ಮ್ಯಾಂಡೇಟ್ರಿ ವಾಶ್ ಹೋಗೋಕ್ ಮುಂಚೆ. ನೋಡಿ ಕಾರ್ ನೋಡಿ ಎಷ್ಟು ಲೋ ಇದೆ. ಹುಡುಗ ಲೋ ಮಾಡ್ಸೋದ್ ಮಾಡ್ಸಿದ, ಎಷ್ಟು ಲೋ ಮಾಡ್ಸಿದಾನೆ. ಹೆಂಗ್ ಬ್ರೋ ಓಡಿಸ್ತೀರಾ ಇದೆಲ್ಲ?
ಲೋ ಏನೋ ಮಾಡಿ ಓಡಿಸ್ಬೇಕಲ್ವಾ?
ಹಾ,
ಇದನ್ನಾದ್ರೂ ನೋಡಿ ಸರ್ಕಾರ ರೋಡ್ ಆದ್ರೂ ಹಾಕ್ಸ್ತಾರೆ ನೋಡೋಣ.
ರೋಡು ಹಾಕ್ಸಿದ್ರೆ ಪುಣ್ಯನಪ್ಪ, ನಮ್ ಕಾರ್ ಹುಡುಗರಿಗೆಲ್ಲ ಫುಲ್ ಖುಷಿ ಆಗ್ಬಿಡ್ತೀವಿ. ಎಲ್ಲ ಹೋಗಿ ಫುಲ್ ಬ್ಲಾಸ್ಟ್ ಬ್ಲಾಸ್ಟ್ ನೋಡಿ. ಅದಕ್ಕೆ ದೊಡ್ಡಮ್ಮ ಹಾಕಿರೋದು ಈ ಎಕ್ಸಾಸ್ಟ್ ನ ದೊಡ್ಡಮ್ಮ ಅನ್ನೋದು. ಹಾ, hello guys and welcome to Autosyndikate. Hold on hold on, change the tune buddy. ಎಲ್ರಿಗೂ ನಮಸ್ಕಾರ, ಆಟೋ ಸಿಂಡಿಕೇಟ್ಗೆ ಸ್ವಾಗತ. ವುಲ್ಫ್ ಕಡೆಯಿಂದ ಸುಸ್ವಾಗತ. ನೋಡಿದ್ರ ಬ್ಲಾಸ್ಟ್. ಇವತ್ತು ವುಲ್ಫ್ ನೈನ್ ತ್ರಿಬಲ್ ಫೋರ್ ಅಂತ ಒಂದು ಕಾರ್ ಇದೆ. ನೀವು ನೋಡಿರ್ತೀರಾ, ತುಂಬಾ ವಿಡಿಯೋಸ್ ನಲ್ಲಿ ನೋಡಿರ್ತೀರಾ. ಆ ಈ ಕಾರ್ನಲ್ಲಿ ಒಂದು ಕಾಲೇಜ್ ಈವೆಂಟ್ಗೆ ಹೋಗ್ತಿದೀವಿ. ಏನು ವಿಶೇಷ ಈ ವಿಡಿಯೋ ಕನ್ನಡದಲ್ಲಿ ಮಾಡೋಣ ಈ ವಿಡಿಯೋ ಅಂತ. ಆ, ತುಂಬಾ ಇಂಗ್ಲಿಷ್ ವಿಡಿಯೋಸ್ ಮಾಡಿದೀನಿ, ಒಂದು ಕನ್ನಡನಲ್ಲಿ ಚೇಂಜ್ಗೆ ಟ್ರೈ ಮಾಡೋಣ, ಫನ್ ಫನ್ ಆಗಿ ಒಂದು ವಿಡಿಯೋ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೋಸ್ಕರ ಕನ್ನಡದಲ್ಲಿ.
ಅದು ವುಲ್ಫ್ ಕಡೆಯಿಂದ ರೆಫರ್ ಮಾಡಿರೋದು.
ಅದು ವುಲ್ಫ್ ನೈನ್ ತ್ರಿಬಲ್ ಫೋರ್ ತುಂಬಾ ಸಜೆಷನ್, ಯಾವಾಗ್ಲೂ ಕನ್ನಡದಲ್ಲಿ ಒಂದು ವಿಡಿಯೋ ಮಾಡ್ಬೇಕು, ಕನ್ನಡದಲ್ಲಿ ಒಂದು ವಿಡಿಯೋ ಮಾಡ್ಬೇಕು ಅಂತ. ಅದಕ್ಕಾಗಿ ಅವ್ರಿಗೋಸ್ಕರ ನಿಮ್ಗೋಸ್ಕರ ಕನ್ನಡದಲ್ಲಿ. ಕಾಲೇಜ್ಗೆ ಒಂದು ಹಾಫ್ ಅನ್ ಅವರ್ ಡಿಸ್ಟೆನ್ಸ್ ನಲ್ಲಿ ಇದೀವಿ. ಎಸ್ ವಿ ಸಿ ಅಂತ ಹೆಬ್ಬಾಳ್ ಯಲಹಂಕ ಹತ್ರ ಬರುತ್ತೆ ಕಾಲೇಜ್ ಇದು. ಇಲ್ಲಿ ಹೋಗ್ತಿದೀವಿ. ಒಂದು autoshow ಕರೆದವ್ರೆ ಕಾಲೇಜ್ ಸ್ಟೂಡೆಂಟ್ಸು. ನಮ್ಮ ಬಾಯ್ಸ್ ಎಲ್ಲ ಫ್ರಂಟ್ ನಲ್ಲಿ ವೆಯ್ಟ್ ಮಾಡ್ತಾವ್ರ ಒಂದು ಸ್ಪಾಟ್ ನಲ್ಲಿ. ನಾವ್ ಇವಾಗ ಅಲ್ಲಿ ಹೋಗಿ ಅವ್ರನ್ನ ಜಾಯಿನ್ ಮಾಡಿ ಕಾಲೇಜ್ಗೆ ಎಂಟ್ರಿ ಕೊಡ್ತೀವಿ. ಜಸ್ಟ್ funvlog, enjoy ಮಾಡಿ.
ಇವಾಗ ಆಡ್ತೀನಿ.
ಏನಾಗ್ತೀರಾ?
ಆಟ ಆಡ್ತೀನಿ.
ಏ ಏನ್ ಆಡ್ಬೇಡಪ್ಪ. ಹಾ, ನಮ್ದು ಬೇರೆ ಕಾರು ಲೋ ಆಗಿದೆ. ನಿಧಾನಕ್ಕೆ ನಿಧಾನಕ್ಕೆ ಬ್ರೋ. ಅಯ್ಯೋ ಟಚ್ ಆಯ್ತು ಟಚ್ ಆಯ್ತು ಟಚ್ ಆಯ್ತು. ನಿಧಾನ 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 ನಿಧಾನ. ಅಬ್ಬಾ, ಇದೊಂದು ಮಾಡಿಫೈಡ್ ಕಾರ್ ಇಟ್ಕೊಳೋದು ಒಂದ್ ಕಡೆ, ಇದನ್ನ ಮೇಂಟೈನ್ ಮಾಡ್ಕೊಂಡು ಇಂಥ ರೋಡ್ಗಳ ಹೋಗೋದು ಇನ್ನೊಂದು.
ಹ್ಮ್ ಇನ್ನೊಂದು
ಫೈನಲ್ ಆಗಿ ಸ್ವಲ್ಪ better road, but most important ಏನು ಅದೇ ಕಾಲೇಜು, ಅಲ್ಲೇ ಎಂಟ್ರೆನ್ಸು. ಏನ್ ಕಾರ್ಗಳೆಲ್ಲ ಆಚೆನೆ ಹಾಕೊಂಡವ್ರೆ.
ಸರ್ಕಾರ ಬೇಗ ರೋಡಿ ಹಾಕ್ಸಿ ಸರ್ಕಾರ.
ಸರ್ಕಾರ ಪ್ಲೀಸ್ ಹಾಕ್ಸಿ ಬೇಗ. ನಮ್ ಕಾರ್ ಕಾರ್ ಬಾಯ್ಸ್ ತುಂಬಾ ಹಿಂಸೆ ತುಂಬಾ ಹಿಂಸೆ ಆಗ್ತಿದೆ ಅಲ್ವಾ?
ಒಂದು ಪ್ಯಾಷನ್ ಇಂದ ಕಾರ್ ಮಾಡ್ತಿದ್ವಿ, ಆದ್ರೆ ಅದನ್ನ ರೋಡಲ್ಲಿ ಓಡ್ಸಕ್ ಆಗ್ತಿಲ್ಲ.
ಹಾ ಹೌದು ನಿಜಾನೇ. ನಮ್ ಪ್ಯಾಷನ್ ನಮ್ ಪ್ಯಾಷನ್ ನಾವು ಆಮೇಲೆ ಕಿಲ್ ಮಾಡ್ಕೊಬೇಕು ಅಲ್ವಾ?
ಸ್ಯಾಕ್ರಿಫೈ ಮಾಡಕ್ ಸ್ಯಾಕ್ರಿಫೈ ಮಾಡ್ಬೇಕು
ಏ ಕಾರ್ ಬಾಯ್ಸ್ ಎಲ್ಲ ಕಾರ್ ಬಾಯ್ಸ್ ಲೈನ್ ಅಪ್ ಆಗಿದೆ. ನಾವೇ ಲೇಟ್ ಎಂಟ್ರಿ, ಬಟ್ ನಾವು ಲಾಸ್ಟಿಂದ ಬರೋಣ, ಲಾಸ್ಟಿಂದ ಎಂಟ್ರಿ ಕೊಡೋಣ ನಾವು. ನೋಡಿ ಕಾರ್ ಬಾಯ್ಸ್ ಎಲ್ಲ ಫುಲ್ ಲೈನ್ ಲೈನ್ ನಿಂತವ್ರೆ ಲೈನಾಗೆ. ಬ್ರೋ ಚೆನ್ನಾಗಿರೋ ಕಾರ್ಗಳು ಬಂದವೆ, ಚೆನ್ನಾಗಿದೆ ಚೆನ್ನಾಗಿದೆ.
ಅಲ್ವಾ?
ಎಷ್ಟು ಕಾರ್ಗಳಿದಾವೆ ಎಲ್ಲ ಎಂಟ್ರಿ ಕೊಡಬೇಕು. ಇಲ್ಲೂ ಕಾಲೇಜ್ ಸ್ಟೂಡೆಂಟ್ಸ್ ಅಲ್ಲಿ ನೋಡಿ, ಅಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ವೆಯ್ಟ್ ಮಾಡ್ತಾವ್ರೆ.
ಓಕೆ ಗೈಸ್, ಕಾಲೇಜ್ ಎಂಟ್ರಿ ಕೊಡ್ಬೇಕು ಇವಾಗ. ಚೆನ್ನಾಗಿರೋ ಕಾರ್ಗಳು ಬಂದವೆ ನೋಡಿ. ಗೈಸ್ ಕ್ರೇಜಿ ಗೈಸ್, ಕ್ರೇಜಿ ಆಗಿದೆ ಎಂಟ್ರೆನ್ಸು. ನೋಡಿ ಇಲ್ಲಿ ಕಾಲೇಜ್ ಹುಡುಗರು ಹೆಂಗ್ ವೆಯ್ಟ್ ಮಾಡ್ತಾವ್ರೆ. ಫೈನಲ್ ಆಗಿ entry entry. Come on wolf wolf, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಪ್ಪ. ಎಲ್ರು ಸ್ಟಾಪ್ ಮಾಡ್ದ ಸ್ಟಾರ್ಟ್ ಮಾಡ್ಬೇಕು. ಇದು ನೋಡಿ, ಡೀಸೆಲ್ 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 ಎಕ್ಸಾಸ್ಟ್ ಇದು, ಅದೇ ಬ್ಲ್ಯಾಕ್ ಆಗ್ಬಿಟ್ಟಿದೆ. Bro crazy car bro.
Thanks bro.
ನೋಡಿ guys, India's one and only Brezza air suspension, stage two tune ಅಲ್ಲ ಬ್ರೋ.
Yeah bro,
bro ನಿಮ್ ಕಾರ್ದು ಒಂದು ಫುಲ್ ವಿಡಿಯೋ ಮಾಡ್ಲೇಬೇಕು, ಹಾ ಮಾಡ್ಲೇಬೇಕು. ಏನ್ ಗೈಸ್ ನೀವೇನ್ ಅನ್ಕೊಂತೀರಾ? ಈ ಕಾರ್ದು ಫುಲ್ ವಿಡಿಯೋ ಬೇಕು ಅಂದ್ರೆ ಕಾಮೆಂಟ್ ಮಾಡಿ. ಸಕ್ಕತ್ತಾಗಿದೆ ಬ್ರೋ.
thanks bro.
ಇದು ನೋಡಿ ಇಲ್ಲಿ ಕಪ್ಪಕ್ಕಾಗ್ಬಿಟ್ಟಿದೆ ಇಲ್ಲಿ ಡೀಸೆಲ್ಲು. ಅಲ್ಲ ನಾನೇನು ಹೇಳ್ದೆ ಉಲ್ಫ್ಗೆ, ಇಲ್ಲಿ ಹಿಂದೆ ಜಾಗ ಇತ್ತು, ಇಲ್ಲಿ ಹಾಕೊಂಡ್ಬಿಡೋಣ, ಇಲ್ಲಿ ಹಾಕೊಂಡು ಒಂದ್ಸರಿ ಬ್ಲಾಸ್ಟ್ ಮಾಡ್ಬ್ರೋ ಅಂತ.
ಗೈಸ್ ನೋಡಿ, ಒಬ್ಬ ಎಲ್ರು ಸೈಕ್ ಆಗ್ತಾವ್ರೆ ವುಲ್ಫ್ ಸೌಂಡ್ ಕೇಳಿಸ್ಕೊಂಡು. ಅಬ್ಬೋ, ನಾವು ಕಿವಿಗೆ ಏನಾದ್ರು ಹಾಕೊಬೇಕಿಲ್ಲ ಅಂದ್ರೆ ವೈಟ್ ಕಟ್ಟೆ ತಲೆನೋವು. ನೋಡ್ರಪ್ಪ, crowd puller Wolf nine triple four. ನಾನು ವುಲ್ಫ್ನಲ್ಲಿ ಕೂತಿದ್ದೀನಿ, ಒಂದ್ಸರಿ ಸುಮ್ಮನೆ ರೆವ್ ಮಾಡೋಣ ಅಂತ. ನೋಡಿ ಎಷ್ಟು ಜನ ವಿಡಿಯೋ ಮಾಡ್ತಿದ್ದಾರೆ. ಅಬ್ಬೋ, ಮೈ ಗಾಡ್, ಕ್ರೇಜಿ ಗುರು, ಸೀರಿಯಸ್ಲಿ. ಎಷ್ಟು ಜನರಿಗೆ ವುಲ್ಫ್ದು full video, full review video ಮಾಡಬೇಕು, ಕಾಮೆಂಟ್ ಮಾಡಿ. ಒಂದು ಫುಲ್ ರಿವ್ಯೂ ವಿಡಿಯೋ ವುಲ್ಫ್ದು ಮಾಡೋಣ. ಇವ್ ಇದು ಈ ಕಾರ್ದು ಇವತ್ತವರೆಗೂ ಫುಲ್ ರಿವ್ಯೂ ಮಾಡಿಲ್ಲ. ರಿವೀಲಿಂಗ್ ಎಲ್ಲ ಮಾಡಿದ್ದೀವಿ, ಬಟ್ ರಿವ್ಯೂ ವಿಡಿಯೋ ಯಾವತ್ತೂ ಮಾಡಿಲ್ಲ. ನೋಡಿ ಗೈಸ್, ಎಷ್ಟೋ ಇದೆ. ಪ್ಲೀಸ್, ನಾವು ಎಕ್ಸಿಟ್ ಆಗ್ತಿದೀವಿ. ಒಂದು ಲಾಸ್ಟ್ ಫೈನಲ್ ಬ್ಲಾಸ್ಟ್ ಕೊಡಬೇಕು. ನಿಧಾನ ಜೋಪಾನ, ನಾನು ಹೇಳಿಲ್ಲ.
ಹಂಸು,
ಓಕೆ, ಎಸ್ ವಿ ಸಿ ತುಂಬ ಚೆನ್ನಾಗಿತ್ತು. Thank you for hosting us. Exit ಆಗ್ತಿದ್ದೀವಿ.
thanks for Moni.
I I I ಡಮ್ ಅಂತೂ ಏನು ಟಚ್ ಆಗ್ತೇವೆ, ಲೋ ಮಾಡಿದ್ರೆ ಸಾಕು, ಎಲ್ಲ ಚಿಕ್ಕಂಬು ಟಚ್ ಆಗ್ತಿದೆ. ಓಕೆ, ನಾಳೆ ಇನ್ನೊಂದು ಕಾಲೇಜ್ಗೆ ಹೋಗ್ತಿದೀವಿ, ಸಿಟಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಂದ್ಬಿಟ್ಟು ಕನಕಪುರ ರೋಡ್ನಲ್ಲಿ.
Vlog
ಅಲ್ಲೂ ಬಾಯ್ಸ್ ಇನ್ವೈಟ್ ಮಾಡವ್ರೆ. ಎಷ್ಟು ಕಾರ್ಗಳು ಬರ್ತಿದೆ ಗೊತ್ತಿಲ್ಲ, ಬಟ್ ಹೋಗಿ ನೋಡೋಣ. ಮೀನ್ ಟೈಮ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಆಟೋ ಸಿಂಡಿಕೇಟ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವುಲ್ಫ್ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡಿ.
ವುಲ್ಫ್ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡಿ, ಪ್ರೀತಿ ತೋರಿಸಿ. ಇನ್ನೂ ಜಾಸ್ತಿ ಕನ್ನಡದಲ್ಲಿ ವೀಡಿಯೋಸ್ ಮಾಡ್ತೀನಿ. Until next time, thank you, see you, bye.